ಹೊನ್ನಾವರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹೊನ್ನಾವರ ಗ್ರಾಮಸ್ಥರಿಂದ ಪ್ರತಿಭಟನೆ. ಮೂಲ ಸೌಕರ್ಯ ಕಲ್ಪಿಸಿಕೊಡದ ಹಿನ್ನೆಲೆಯಲ್ಲಿ ನಾಮಫಲಕ ಹಿಡಿದು ಪ್ರತಿಭಟನೆ. ಗ್ರಾಮ ಪಂಚಾಯಿತಿ ಮುಂದೆ ಹಸು ಕಟ್ಟಿ ಗ್ರಾಮ ಪಂಚಾಯಿತಿ ಆಡಳಿತದ ವಿರುದ್ಧ ಧಿಕ್ಕಾರ ಕೂಗಿ ಘೋಷಣೆ ಕೂಗಿದ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಂತೆ ಧರಣಿಗೆ ಕೂತ ಗ್ರಾಮಸ್ಥರು. ಗ್ರಾಮಸ್ಥರ ಮನವೊಲಿಸಲು ಹರಸಾಹಸ ಪಟ್ಟ ಅಧಿಕಾರಿಗಳು ಉನ್ನತ ಅಧಿಕಾರಿಗಳನ್ನು ಕರೆಸುವಂತೆ ಧರಣಿ ಕೂತಿರುವ ಗ್ರಾಮಸ್ಥರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದ್ದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಧಾವಿಸಿದ ಬೆಂಡಿಗನವಿಲೆ ಆರಕ್ಷಕರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
ಈಗ ಸುಮಾರು ನಾನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಯ್ಕೆಯಾಗಿ ಸದಸ್ಯನಾಗಿದ್ದೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿಗೆ ಅಧ್ಯಕ್ಷನಾಗಿ ನಾನೇ ಅದೇ ಕ್ಷೇತ್ರದ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಜೊತೆಗೆ ಏನಾಗಿದೆ, ನಾನು ಅಧ್ಯಕ್ಷನಾದ್ಮೇಲೆ ಕೂಡ ಒಂದೊಂದು ಹಳ್ಳಿನ ಹಂತಹಂತವಾಗಿ ತಗೊಂಡಾಗ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನ ತುಂಬಾ ಆಸೆ. ನಾನು ಈಗಾಗಲೇ ನಾನು ಉದಾಹರಣೆಗೆ ನಿಮಗೆ ನೋಡಿ, ಇಷ್ಟು ಕಾಮಗಾರಿನೂ ಕೂಡ ನೋಡಿ ಇಲ್ಲಿ ಎತ್ ಕಾಣ್ತದೆ. ಒನ್ ಅವರ್ಗೆ ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ರೂಪಾಯಿ ಕಾಮಗಾರಿನ ನಾವು ಆ ಕ್ಷೇತ್ರಕ್ಕೆ ಇಷ್ಟೊಂಥರ ಅನನುಕೂಲ ಆಗಿದೆ ಅಂತ ಹಿಂದೆ ಇದ್ದಂತ ನಮ್ಮ ಡಿ ಸಿ ಸಾಹೇಬರು, ಡಿ ಸಿ ಮೇಡಮ್ ಅವರು ಬಂದು ಒಂದು ಕೆರೆ ಹೊಡೆದೋದಾಗ ಬಂದಿದ್ರು. ಅವ್ರನ್ನ ಕರ್ಕೊಂಡೋಗೆಲ್ಲ ತೋರಿ ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿ ಅಂತ ಹೇಳಿದ್ರು. ಇಷ್ಟು ಕಾಮಗಾರಿನೂ ಕೂಡ ಹೊನ್ನಾವರ ಗ್ರಾಮಕ್ಕೆ ಕಾಮ್ ಕಾಮಗಾರಿ ಮಾಡಬೇಕು ಅಂತ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾನು ಅನುಮೋದನೆಯನ್ನ ಆಕ್ಷನ್ ಪ್ಲಾನ್ ಕಳಿಸಿ ಅನುಮೋದನೆ ತಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಏನಾಗಿದೆ ಅಂದ್ರೆ, ಇವಾಗ ಈ ಕ್ಷೇತ್ರವನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನನ್ನ ಒತ್ತ ಅಭಿಲಾಷೆ. ಜೊತೆಗೆ ಏನಾಗಿದೆ, ಇವಾಗ ಈ ಆಕ್ಷನ್ ಪ್ಲಾನ್ ಬಂದ ಕೂಡಲೇ ನಾವು ಈಗಾಗಲೇ ಇಂಜಿನಿಯರ್ಸ್ ಕರ್ಕೊಂಡೋಗಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಎಸ್ಟಿಮೇಷನ್ ಮಾಡಿಸಿ, ತಾಲೂಕ್ ಪಂಚಾಯತಿಯಿಂದ ಇ ಒ ಸಾಹೇಬ್ರ ಹತ್ರ ಅನುಮೋದನೆ ಪಡೆದು ಈಗಾಗಲೇ ಅನುಬಂಧಕ್ಕೆ ಅನುಬಂಧ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ ನಮ್ಮಲ್ಲಿ. ಅವ್ರು ಕೊಟ್ಟ ಮೇಲೆ ನಾವು ಇಲ್ಲಿ ಕಾಮಗಾರಿಗಳನ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಏನಾಗಿದೆ, ಸಿಕ್ಸ್ಟಿ ಫಾರ್ಟಿ ವೈಲೇಷನ್ ಆಗಿ ನಮಗೆ ಜಿಲ್ಲಾ ಪಂಚಾಯತಿಯಿಂದ ಅನುಬಂಧಗಳನ್ನ ಹೋದ್ ಸಲ ಕೊಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಇಷ್ಟು ಕಾಮಗಾರಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಇದೇ ಗ್ರಾಮಕ್ಕೆ ಕೆಲಸ ಮಾಡಬೇಕು ಅಂತಕ್ಕಂಥ ಕಾಮಗಾರಿಗಳನ್ನ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಇದು ಒಂದು ಗ್ರಾಮನ ಅಭಿವೃದ್ಧಿ ಮಾಡೋಣ ಅಂದ್ಬಿಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಎಲ್ಲಾ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ ಒಳಗೊಂಡಂತೆ ಎಲ್ಲಾರು ಅವ್ರಿಗೆ ಬರ್ತಕ್ಕಂಥ ಏನೇನು ಆ ಹಳ್ಳಿಗೆ ಏನ್ ಕಾಮಗಾರಿಗಳನ್ನ ಮಾಡೋದು, ಆ ನೆಕ್ಸ್ಟ್ ಇಯರ್ ಬಂದಾಗ ನಿಮ್ಮ ಹಳ್ಳಿಗಳಿಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ತಗೊಂಡು ನಾನು ಸುಮಾರು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ಅನುಮೋದನೆ ತಗೊಂಡಿದ್ದೆ. ಈಗಾಗಲೇ ಜಿಲ್ಲಾ ಪಂಚಾಯತಿನಲ್ಲಿ ಆಗ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಇಲ್ಲಿ ಸುಮಾರು ನನ್ನ ಹತ್ರ ಎಸ್ಟಿಮೇಷನ್ ಏನಿದೆ ಎಲ್ಲ ತೋರಿಸ್ತೀನಿ, ನಮ್ಮ ಗಾಡಿಲಿದೆ. ಎಸ್ಟಿಮೇಷನ್ ಮಾಡಿ ಎಲ್ಲ ತಗೊಂಡು ಫೈನಲ್ ಅಂತ ಇನ್ನೇನು ಮಾರ್ಚ್ ಎಂಡಲ್ಲಿ ನಮಗೆ ಅನುಬಂಧಗಳನ್ನ ಕೊಡ್ಲಿಲ್ಲ. ಆಮೇಲೆ ಮಾರ್ಚ್ ಆದ್ಮೇಲೆ ಏಪ್ರಿಲ್ಗೆ ಹೋದೋ, ಇದು ಹೋದ ವರ್ಷಕ್ಕೆ ಮುಗ್ದೋಯ್ತು ಅಂದ್ರು. ಈ ಹೊಸ ವರ್ಷದಲ್ಲಿ ಆಕ್ಷನ್ ಪ್ಲಾನ್ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿಂದ ಮೂವತ್ತು ಲಕ್ಷ ರೂಪಾಯಿ ವಿಶ್ವಾಸ ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ನಿಮ್ಮ ಕ್ಷೇತ್ರನ ಆಮೇಲೆ ಅಭಿವೃದ್ಧಿ ಮಾಡೋಣ, ತುಂಬಾ ಹಿಂದುಳಿದ ಈ ಗ್ರಾಮ ಅಂತಕ್ಕಂಥ ಒಂದು ಇದನ್ನ ಹೇಳಿ ಅವ್ರಿಗೆ ಅದನ್ನು ಆಕ್ಷನ್ ಪ್ಲಾನ್ ಮಾಡಿದ್ದೀನಿ. ಈಗ ಅದನ್ನು ಕೂಡ ಇನ್ನೂ ಕೊಟ್ಟಿಲ್ಲ. ಈ ನಾನು ರಿಕ್ವೆಸ್ಟ್ ಒಂದು ಇಲ್ಲಿಂದ ನಾನು ರೈತರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಅನಾನುಕೂಲ ಆಗಿದೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ದಯಮಾಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮ್ಮ ಕೈ ಮುಗಿದು ಬೇಡೋದಿಷ್ಟೇ, ನನ್ನ ಗ್ರಾಮ ಪಂಚಾಯತಿ ನನ್ನ ಕ್ಷೇತ್ರಕ್ಕೆ ಅನುಬಂಧಗಳನ್ನ ಕೊಡಿ, ದಯಮಾಡಿ ರಿಕ್ವೆಸ್ಟು, ಅನುಬಂಧಗಳನ್ನ ಕೊಡಿ. ನಾವು ಕಾಮಗಾರಿ ಮಾಡೋಕ್ಕೆ ತುಂಬಾ ಇಂಟ್ರೆಸ್ಟ್ ಆಗಿದ್ದೀವಿ, ನಾವು ಯುವಕರಿದ್ದೀವಿ, ನಾವು ಇನ್ನೂ ರಾಜಕಾರಣದಲ್ಲಿ ಮುಂದೆ ಬೆಳಿಬೇಕು. ಆ ಕ್ಷೇತ್ರದಲ್ಲಿ ನಮಗೆ ಮತ ಕೊಟ್ಟಿದ್ದಾರೆ, ದಯ ಕಾಮಗಾರಿಗಳನ್ನ ಅನುಬಂಧಗಳನ್ನ ಕೊಡಿ.